ಕಲಬೆರಕೆ ರಸಗೊಬ್ಬರ ಮಾರಾಟಕ್ಕೆ ಜಿಲ್ಲಾಡಳಿತ ತಕ್ಷಣವೇ ತಡೆಯಲು ಆಗ್ರಹ. ಮಹಾಂತಗೌಡ ನಂದಿಹಳ್ಳಿ. ಕಲಬೆರಕೆ ರಸಗೊಬ್ಬರ ಕಲಬುರಗಿ ಜಿಲ್ಲೆಯ ವಿವಿಧ ತಾಲೂಕುಗಳಲ್ಲಿ ಕಳಪೆ ಮಟ್ಟದ ರಸಗೊಬ್ಬರ ಮಾರಾಟವಾಗುತ್ತಿದ್ದು, ಇದರಿಂದ ರೈತರಿಗೆ ಸಾಕಷ್ಟು ತೊಂದರೆ ಮತ್ತು ನಷ್ಟ ಅನುಭವಿಸುತ್ತಿದ್ದಾರೆ. ಕೂಡಲೇ ಜಿಲ್ಲಾಡಳಿತ ಕ್ರಮಕ್ಕೆ ಮುಂದಾಗಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಆಗ್ರಹಿಸಿದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಶ್ರೀ ಮಹಾಂತಗೌಡ ನಂದಿಹಳ್ಳಿ. ಇದರ ಬಗ್ಗೆ ಸುಮಾರು ಬಾರಿ ಜೆಡಿ ಮತ್ತು ಡಿಡಿ ಅವರ ಗಮನಕ್ಕೆ ತಂದರೂ ಸಹ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ರೈತರು ಹಾಗೂ ಸುಮಾರು 2 ಬಾರಿ ಕಲಬೆರಕೆ ಗೊಬ್ಬರವನ್ನು ಡಿಡಿ ಕಚೇರಿ ಕಲಬುರಗಿಗೆ ತಂದುಕೊಟ್ಟಿರುತ್ತೇವೆ ಮತ್ತು ಅದರ ಪರಿಶೀಲನೆ ಮಾಡುವಂತೆ ಒತ್ತಾಯಿಸಿದ್ದೇವೆ. ಆದರೆ ಡಿಡಿ ಸೋಮಶೇಖರ್ ಅವರು ಆರ್ ಅಶೋಕ್ ಗೊಬ್ಬರವನ್ನು ಪರಿಶೀಲಿಸಿದಾಗ 50% ಕೆಮಿಕಲ್ ಮತ್ತು 50% ಮಣ್ಣು ಮತ್ತು ಮರಳು ಇರುತ್ತದೆ ಎಂದು ಹೇಳಿದ್ದಾರೆ. ನಂತರ ನಾವು ಡಿಡಿ ಅವರಿಗೆ ತಾವು ಪರಿಶೀಲನೆ ಮಾಡಿದ ಮಣ್ಣು ಮತ್ತು ಮರಳಿನ ಬಗ್ಗೆ ಹಿಂಬರ ಕೊಡಿ ಎಂದು ಕೇಳಿದರೆ ಡಿಡಿ ಅವರು ಹಿಂಬರ ಕೊಡುತ್ತಿಲ್ಲ. ಈ ಅಕ್ರಮ ಜಾಲಕ್ಕೆ ಕುಮ್ಮಕ್ಕು ನೀಡುತ್ತಿರುವ ಜಿಲ್ಲೆಯ ಕೃಷಿ ಅಧಿಕಾರಿಗಳು ಡಿಡಿ ಸೋಮಶೇಖರ್ ಮತ್ತು ಜೇವರ್ಗಿ ಎಡಿ ಹಾಗೂ ಅಫಜಲ್ಪುರ ತಾಲೂಕಿನ ಎಡಿ ಮತ್ತು ಜಿಲ್ಲೆಯ ಹಿರಿಯ ಅಧಿಕಾರಿಗಳನ್ನ ತಕ್ಷಣವೇ ಬೇರೆ ಜಿಲ್ಲೆಗೆ ವರ್ಗಾವಣೆ ಮಾಡಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ಜಿಲ್ಲಾ ಉಪಾಧ್ಯಕ್ಷ ಮಹಾಂತಗೌಡ ನಂದಿಹಳ್ಳಿ ಆಗ್ರಹಿಸಿದ್ದಾರೆ. ಶಿವಕುಮಾರ್ ಬಿ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ SB Times news channel, ನಮ್ಮ ಚಾನೆಲ್ ಅನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.
ಇವತ್ತು ಕಲಬುರಗಿ ಜಿಲ್ಲೆ, ಇವತ್ತು ಏನು ಕಲಬುರಗಿ ಜಿಲ್ಲೆಗೆ ಇವತ್ತು ಕಲಬೆರಕೆ ಗೊಬ್ಬರ ಮತ್ತು ಎಣ್ಣೆ ಏನು ಕಾಲಿಟ್ಟದ. ಇವತ್ತು ಸುಮಾರು ಒಂದು ತಿಂಗಳು ದೀಡ್ ತಿಂಗಳಿಂದ ನಾವು ಇವತ್ತು ಕೃಷಿ ಅಧಿಕಾರಿಗಳಿಗೆ, ಇವತ್ತು ಡಿ ಡಿ ಸೋಮಶೇಖರ್ ಅವರಿಗೆ ಮತ್ತು ಎಲ್ಲ ಏರಿಯಾಗಳಿಗೆ ನಾವು ಹೇಳಿದೆವು, ಈ ಕಲಬುರಗಿಗೆ ಏನು ಕಲಬೆರಕೆ ಅದ ಸ್ಯಾಂಪಲ್ ಡ್ರಾ ಮಾಡಿರಿ, ಎಲ್ಲ ಕಂಪ್ನಿಗಳಿಗೆ ರೇಡ್ ಮಾಡಿರಿ, ಆಗ್ರೋದವರಿಗೆ ಒಂದು ರೇಡ್ ಮಾಡಿ ಅವ್ರ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲೆ ಮಾಡಿರಿ ಅಂಥೇಳಿ ನಾವು ವಿನಂತಿ ಮಾಡ್ಕೊಂಡೆವು. ಇವತ್ತು ಯಾವುದೇ ಕೃಷಿ ಅಧಿಕಾರಿಗಳು ಕಲಬುರಗಿ ಜಿಲ್ಲೆಯಲ್ಲಿ ಯಾವುದೇ ಒಂದು ಸ್ಯಾಂಪಲ್ ಡ್ರಾ ಮಾಡಲಾರ್ದೆ ಇವತ್ತು ರೈತರಿಗೆ ಏನು ಕಲಬೆರಕೆ ಮಣ್ಣು ಮರಳು ಬರೀ ಇವತ್ತು ಏನು ನಾವು 1500 ರೂಪಾಯಿ ಕೊಟ್ಟು ನಮ್ಮ ಮಣ್ಣಿಗೆ ಒಯ್ದು ಮಣ್ಣೇ ಸುರುಲಾಗತ್ತೀವಿ, ಕೆಮಿಕಲ್ ಇವತ್ತು ನಮ್ಮ ಬೆಳೆಗೆ ಹಾಕಲಾಗೀವಿ. ಆದ ಕಾರಣ ಇವತ್ತು ತಕ್ಷಣ ಇವತ್ತು ಏನು ನಮ್ಮ ಉಸ್ತುವಾರಿ ಸಚಿವರ ಖರ್ಗೆ ಸಾಹೇಬರು ಜರ ನಮ್ಮ ಕಡೆ ನೋಡ್ರಿ, ರೈತರ ಕಡೆ ನೋಡ್ರಿ, ಬರೀ ಮಣ್ಣ ಮತ್ತೇನದ ರೇತಿ ಮಿಕ್ಸ್ ಮಾಡಿ ಇವತ್ತು ರೈತರಿಗೆ ಮೋಸ ಮಾಡ್ಲತ್ತಾರ. ಅಂಥ ಕಂಪ್ನಿ ವಿರುದ್ಧ ಏನದ ಕ್ರಿಮಿನಲ್ ಪ್ರಕರಣ ಹಾಕ್ರಿ. ಇವತ್ತು ಏನು ಈ ಭ್ರಷ್ಟ ಅಧಿಕಾರಿಗಳು ಏನು ಅದ್ರಾಗ ಶಾಮೀಲ್ ಆಗ್ಯಾರ ಈ ಕೃಷಿ ಅಧಿಕಾರಿಗಳು, ಇವರಿಗೆ ತಕ್ಷಣ ಏನದ ಸಸ್ಪೆಂಡ್ ಮಾಡ್ರಿ, ಇಲ್ಲಾಂದ್ರೆ ವರ್ಗಾವಣೆ ಮಾಡ್ರಿ. ಇವತ್ತು ರೈತರಿಗೆ ಏನದ ಇವತ್ತು ಎಣ್ಣೆ ಅಲ್ಲಿ ಇವತ್ತು ರಸಗೊಬ್ಬರ ಒಂದು ಇವತ್ತು ಗುಣಮಟ್ಟದ ರೀತಿಯಲ್ಲಿ ನಮ್ಗೆ ಕೊಡ್ಬೇಕಂತ ನಾವೇನಾದ ಕೃಷಿ ಸಚಿವರಿಗೆ ಚಲುವರಾಯ ಸ್ವಾಮಿ ಅವರಿಗೆ, ನಮ್ಮ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರಿಗೆ ಇವತ್ತು ಮಾಧ್ಯಮದ ಮೂಲಕ ನಿಮಗೆ ಮನವಿ ಮಾಡ್ಕೋತೀವಿ ಅಂತ ವಿನಂತಿಸ್ಕೊಳ್ತೀವಿ.
ತಮ್ಮ ಹೆಸರು ಹೇಳ್ರಿ.
ಮಹಾಂತಗೌಡ ನಂದಿಹಳ್ಳಿ, ರೈತ ಸಂಘ ಜಿಲ್ಲಾಧ್ಯಕ್ಷರು, ಕಲಬುರಗಿ.
ಈ ಕಲಬುರಗಿ ಜಿಲ್ಲೆಯಾದಂಥ ಮಿಕ್ಸ್ ಏನು ಮಾಡ್ಲತ್ತಾರ ಗೊಬ್ಬರ, ಡೂಪ್ಲಿಕೇಟ್ ಗೊಬ್ಬರ ಅವ ಯಾವ್ಯಾವ ಸಮೃದ್ಧಿ ಶ್ರಾವಣಿ ನಮ್ಗೆ ಕಂಡು ಬಂದಿವು. ಹಾಗಾಗಿ ನಾವು ಅಧಿಕಾರಿಗಳು ಕೃಷಿ ಅಧಿಕಾರಿಗಳಿಗೆ ಭೇಟಿಯಾಗಿ ಏನು ಹೇಳ್ದೇವಿ, ಇವೆರಡು ಡೂಪ್ಲಿಕೇಟ್ ಅವ ರೀ, ಮಣ್ಣ ಮತ್ತು ಉಸುಕ್ ಎರಡೇ ಹೊಂಟವ್ರಿ ಇದು ಅಂತ ಅಂದು ಅವ್ರಿಗೆ ಪರೀಕ್ಷೆ ಮಾಡಿರಿ ಅಂತ ಅಂದು ಮನವಿ ಮಾಡ್ಕೊಂಡಿದ್ದೇವೆ. ಅವರು ಇಲ್ಲಿವರೆಗೂ ಯಾವುದೇ ರೀತಿ ಪ್ರಕ್ರಿಯೆ ಬಂದಿಲ್ಲ, ಅವರು ಏನಾದರೂ ಕ್ರಮನೇ ತೊಗೊಂಡಿಲ್ಲ. ಹಾಗಾಗಿ ಈಗ ನಿಮ್ಮ ಮುಖಾಂತರ ನಾವು ಕೃಷಿ ಅಧಿಕಾರಿಗಳಿಗೆ ಸರ್ಕಾರಕ್ಕೆ ಏನು ಮನವಿ ಮಾಡ್ಕೋತೇವಪ್ಪ ಅಂದ್ರೆ, ರೈತರಿಗೆ ಅನ್ಯಾಯ ಆಗಬಾರ್ದು. ರೈತರು ರೊಕ್ಕ ಏನು ಮಾಡ್ತಾವ, ನಾವು ಬಡ್ಡಿಲ್ ತಂದು ಗೊಬ್ಬರ ನಾವು ಮಾಲ್ ಆತದಂತ ಗೊಬ್ಬರ ತರ್ತೇವೆ, ಒಯ್ದು ಮಣ್ಣಾಗ ಮಣ್ಣೇ ಕಲಸಲತ್ತೆ ಹೊರತಾಗಿ ಯಾವುದೇ ರೀತಿ ನಮ್ಮ ಬೆಳೆ ಚಲೋ ಬರಲ್ಲ. ಹಾಗಾಗಿ ಈ ಕೃಷಿ ಅಧಿಕಾರಿಗಳು ಸಂಬಂಧಪಟ್ಟ ಅವೇನು ಕಂಪ್ನಿ ಅವ ಅವ್ರ ಮ್ಯಾಲೆ ಕ್ರಮ ತಗೋಬೇಕು, ಮತ್ತು ಪರವಾನಿಗೆ ಕೊಟ್ಟು ಎಲ್ಲ ರದ್ದು ಮಾಡಬೇಕು. ಈ ಆಗ್ರೋ ಸೆಂಟ್ರದವ್ರು ಎಲ್ಲ ಕಡೆ ಮಾರ್ಲತ್ತಾರ ಅಂತ ಮಾರಾಟ ಮಾಡೋರಿಗೆ ಇವು ಡೂಪ್ಲಿಕೇಟ್ ಮಾರ್ಲತ್ತಾರ, ಅವ್ರಿಗೆ ಭೀ ಲೈಸೆನ್ಸ್ ರದ್ದು ಮಾಡ್ಬೇಕು ಅಂತೇಳಿ ತಮ್ಮ ಮುಖಾಂತರ ಮನವಿ ಮಾಡ್ಕೊತೀನಿ. ಶಿವರಾಜ್ ಪಾಟೀಲ್ ಗೊಣಗಿ, ಜಿಲ್ಲಾ ಪ್ರಧಾನ.
ಸರ್, ಈಗಾಗಲೇ ಈಗ ಸುದ್ದಿಗೋಷ್ಠಿಯಲ್ಲಿ
ಅದು ಯಡ್ರಾಮಿಯಲ್ಲಿ.
ಯಡ್ರಾಮಿ.
ಯಡ್ರಾಮಿ.
ಹಾಂ, ಯಡ್ರಾಮಿಯಲ್ಲಿ ಮತ್ತೆ ಕಲಬುರಗಿಯಲ್ಲಿ
ಏ ಮಾಮ, ಆ ಯಡ್ರಾಮಿ ಅಂಗಡಿ ಹೆಸರೇನು? ಬಲವಂತ ಶರಣ ಅಗ್ರೋ ಯಡ್ರಾಮಿ.
ಬಲ್ವಂತ್ ಶರಣ.
ಮತ್ತೆ ಒಂದೇನಾ?
ಒಂದೇ ಅಲ್ಲಿ ನಾವು ಅಲ್ಲಿ ಖರೀದಿ ಮಾಡಿದೀವಿ, ಖರೀದಿ ಮಾಡಿ.
ಅಲ್ಲಿದೆ ಖರೀದಿ ಮಾಡಿದ್ರು.
ಬಹಳಷ್ಟು ಅದ ಸರ್, ಒಂದೇ ಅಂತಲ್ಲ, ಜಿಲ್ಲೆ ಆದಂತ ಅದು ಕಳಪೆ ಗೊಬ್ಬರ ಬಹಳಷ್ಟು ಜನ ಮಾಡ್ಲತ್ತಾರ.
ಭಾಳಷ್ಟು ಅದ ಜಿಲ್ಲೆಯಾದ್ಯಂತ ಎಲ್ಲ ಕಡೆ. ಹಾ, ರೈತರು ನಾವು ಎಲ್ಲಿ ತಂದೇವ್ರಿ? ಯಡ್ರಾಮಿದಾಗ ತಂದೇವಿ. ಹಂಗ ಜಿಲ್ಲೆಯಾದಂತವ ಇವು. ಅವು ಕೃಷಿ ಅಧಿಕಾರಿಗಳು ಅವ್ರಿಗೆ ಸರ್ಕಾರ ಜೀಪ್ ಕೊಟ್ಟದ, ಸರ್ಕಾರ ಆಫೀಸ್ ಕೊಟ್ಟದ, ತಿರ್ಗಾಡ್ಲಕ್ಕ ಪರ್ಮಿಷನ್ ಅದ. ಹೋಗಿ ಯಾವ್ಯಾವ ದುಕಾನದಾಗ ಇವು ಡೂಪ್ಲಿಕೇಟ್ ಮಾರ್ಲತ್ತಾರ, ಇವೆರಡಾರ ನಾವು ಹೇಳತ್ತೇವೆ ರೈತರು. ಅವು ಎಲ್ಲೆಲ್ಲಿ ಮಾರ್ಲತ್ತಾರ ಅಂಥವ್ರಿಗೆ ಕಡಿವಾಣ ಹಾಕ್ಬೇಕು.
ಅಂದ್ರೆ ತಾವು ಹೇಳೋದು
ನಾವು ಹೋಗಿ ಹೊಲ್ದಾಗ ಹಾಕದಾಗ ರೀ ಯಾವುದೇ ರೀತಿ ಬೆಳೆ ಹಮೇಶ ಏನು ಬರ್ತದ ಅದೇ ಹೊಂಟದ. ಗೊಬ್ಬರ ಹಾಕ್ರಿ ಭೀ ಕೆಲಸ ಮಾಡಲ್ದು.
ಈ ಗೊಬ್ಬರ ಹಾಕಿನ ಪತ್ತು ಬರ್ಬೇಕಲ್ರಿ ಬೆಳಿ.
ಏಟ ಏಟ್ರ ಆಗ್ಬೇಕಲ್ಲ ಗ್ರೋತ್, ಅದು ಆಗಲ್ಲ ಹೋಗ್ಯದ್ರಿ. Okay sir.